ಉಪಲೋಕಾಯುಕ್ತರಿಂದ ಕಚೇರಿಗಳಿಗೆ ದಿಢೀರ್ ಭೇಟಿ. ಹೌದು, ಗೌರವಾನ್ವಿತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಶ್ರೀ ಕೆ.ಎನ್. ಫಣೀಂದ್ರ ಅವರು ಇಂದು ನಗರಸಭೆ, ಮಲ್ಲೇಗೌಡ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕ ದೂರು ಪೆಟ್ಟಿಗೆಯಲ್ಲಿ 2020ರ ದೂರು ಪತ್ರ ಪತ್ತೆಯಾದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಆಕ್ಷೇಪ ವ್ಯಕ್ತಪಡಿಸಿದರಲ್ಲದೇ ದೂರು ಪತ್ರಗಳಿಗೆ ಸಂಬಂಧಿಸಿದಂತೆ ಸ್ಪಂದಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಗರಸಭೆಗೆ ಭೇಟಿ ನೀಡಿದ ಅವರು ಈ ಸಂದರ್ಭದಲ್ಲಿ ದೂರು ಪೆಟ್ಟಿಗೆಯನ್ನು ಗಮನಿಸಿದ ಅವರು ಅದನ್ನು ತೆರೆಯುವಂತೆ ಸೂಚಿಸಿದಾಗ ನಗರಸಭೆಯ ಅಧಿಕಾರಿಗಳು ಪೆಟ್ಟಿಗೆಯ ಕೀ ಕಳೆದು ಹೋಗಿರುವುದಾಗಿ ವಿವರಣೆ ನೀಡಿದರು. ಲೋಕಾಯುಕ್ತರ ಸೂಚನೆ ಮೇರೆಗೆ ದೂರು ಪೆಟ್ಟಿಗೆಯ ಬೀಗ ಒಡೆದು 2020ರಿಂದೀಚೆಗೆ ಸಾರ್ವಜನಿಕರು ಹಾಕಿದ್ದ ಹಲವು ಪತ್ರಗಳು ಪತ್ತೆಯಾದವು. ಅವುಗಳನ್ನು ಕೂಡಲೇ ಪರಿಶೀಲಿಸಿ ಅವುಗಳಿಗೆ ಸ್ಪಂದಿಸುವಂತೆ ತಿಳಿಸಿದ ಅವರು, ಹಳೆಯ ದೂರು ಪೆಟ್ಟಿಗೆಯನ್ನು ತೆಗೆದು ಹೊಸ ಪೆಟ್ಟಿಗೆಯನ್ನು ಅಳವಡಿಸುವಂತೆ ಹಾಗೂ ನಗರಸಭೆ ಕಚೇರಿಯ ಟೇಬಲ್‌ಗಳ ಮೇಲಿದ್ದ ಕಡತಗಳನ್ನು ಗಮನಿಸಿ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಸೂಚಿಸಿದರು. ಅವರು ನಗರದ ರಸ್ತೆಗಳು ಗುಂಡಿಗಳಿಂದ ತುಂಬಿರುವುದನ್ನು ಗಮನಿಸಿದ ಲೋಕಾಯುಕ್ತರು ಮಳೆ ಕಡಿಮೆಯಾದ ಕೂಡಲೇ ರಸ್ತೆಗಳನ್ನು ದುರಸ್ತಿಪಡಿಸುವಂತೆ ನಿರ್ದೇಶನ ನೀಡಿ, ಸಾರ್ವಜನಿಕರಿಂದ ನಗರಸಭೆ ವಿರುದ್ಧವೇ ಹೆಚ್ಚಾಗಿ ದೂರುಗಳು ಕೇಳಿಬರುವುದರಿಂದ ಸಾರ್ವಜನಿಕ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವಂತೆ ತಿಳಿಸಿದರು. ಇಲ್ಲದಿದ್ದಲ್ಲಿ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಅನಂತರ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿದ ಲೋಕಾಯುಕ್ತರು 3 ದಿನಗಳಿಗೊಮ್ಮೆ ಆಸ್ಪತ್ರೆಯ ಬಯೋತ್ಯಾಜ್ಯ ಆಗಾಗ ವಿಲೇವಾರಿ ಮಾಡುವಂತೆ ತಿಳಿಸಿದರು. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ವಿಳಂಬ ಧೋರಣೆ ಅನುಸರಿಸುವುದು ಸಲ್ಲದು ಎಂದರು. ಬಳಿಕ ಪ್ರತಿಯೊಂದು ವಾರ್ಡ್ಗಳಿಗೆ ತೆರಳಿ ರೋಗಿಗಳ ಯೋಗಕ್ಷೇಮ ವಿಚಾರಿಸಿದರಲ್ಲದೆ ಆಸ್ಪತ್ರೆಯ ಊಟ ಉಪಚಾರದ ಬಗ್ಗೆ, ವೈದ್ಯರ ಆರೈಕೆಯ ಬಗ್ಗೆ ವಿವರ ಪಡೆದರು. ಸಂಜೆ 6 ಗಂಟೆ ಬಳಿಕ ಸೊಳ್ಳೆ ಕಾಟವಿರುವುದರಿಂದ ಸೊಳ್ಳೆ ಪರದೆ ಅಳವಡಿಸುವಂತೆ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಆಸ್ಪತ್ರೆಯ ಆವರಣವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ಹೇಳಿದರು. ಉಪ ಲೋಕಾಯುಕ್ತರೊಂದಿಗೆ ಪರಿಶೀಲನೆ ಸಂದರ್ಭದಲ್ಲಿ ನ್ಯಾಯಾಧೀಶರಾದ ಪೃಥ್ವಿರಾಜ್ ವರ್ಣಿಕರ್, ಶಿವಾಜಿ ಅನಂತ ನಲ್ವಾಡೆ ಆಸ್ಪತ್ರೆಯ ಊಟ ಉಪಚಾರದ ಬಗ್ಗೆ, ವೈದ್ಯರ ಆರೈಕೆಯ ಬಗ್ಗೆ ವಿವರ ಪಡೆದರು. ಸಂಜೆ 6 ಗಂಟೆ ಬಳಿಕ ಸೊಳ್ಳೆ ಕಾಟವಿರುವುದರಿಂದ ಸೊಳ್ಳೆ ಪರದೆ ಅಳವಡಿಸುವಂತೆ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಆಸ್ಪತ್ರೆಯ ಆವರಣವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ಹೇಳಿದರು. ಉಪ ಲೋಕಾಯುಕ್ತರೊಂದಿಗೆ ಪರಿಶೀಲನೆ ಸಂದರ್ಭದಲ್ಲಿ ನ್ಯಾಯಾಧೀಶರಾದ ಪೃಥ್ವಿರಾಜ್ ವರ್ಣಿಕರ್, ಶಿವಾಜಿ ಅನಂತ ನಲ್ವಾಡೆ, ಉಪ ಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿ ಕಿರಣ್, ಪಿಎಂ ಪಾಟೀಲ್, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವಿ ಹನುಮಂತಪ್ಪ, ಹಾಸನ ಚಿಕ್ಕಮಗಳೂರು ಲೋಕಾಯುಕ್ತ ಕಚೇರಿಯ ಉಪ ನಿಬಂಧಕರಾದ ಸ್ನೇಹ ಮತ್ತಿತರರು ಉಪಸ್ಥಿತರಿದ್ದರು.
ಮ್ಯಾನೇಜರ್.
ಹಾಂ ಮ್ಯಾನೇಜರ್, ನಿಮ್ಮ ಹತ್ರ ಇಟ್ಕೋಬೇಕಾದ್ರೆ ಕೀ ಬೇರೆ ಯಾರಿಗೋ ಕೊಟ್ಟು ಯಾರೋ ಓಪನ್ ಮಾಡಿಕೊಂಡು ಯಾರೋ ನೋಡೋದಲ್ಲ. ಇದೇನಿದು? ಯಾವ್ಯಾವ ಬ್ರ್ಯಾಂಚ್ನವ್ರು ಏನೇನು ಕ್ರಮ ತಗೋಬೇಕು ಇವ್ರ ಗಮನಕ್ಕೆ ತಂದು ಅಲ್ಲಿ ಕಳಿಸಿ ಅಲ್ಲಿ ಸಾಲ್ವ್ ಮಾಡಬೇಕು. ಏನು ಪ್ರೊಸೀಜರೇ ಗೊತ್ತಿಲ್ವಲ್ಲಪ್ಪ ಈ ಮನುಷ್ಯನಿಗೆ. ಆಲ್ಮೋಸ್ಟ್ ಇದ್ದಾರೆ ಸುಮಾರು ಜನ ರೆಗ್ಯುಲರ್ ಆಗಿ ಮಾಡೋರೆ, ಅವರೇ ಮಾಡ್ತಿಲ್ಲ. ಅದೇ
ಆಸ್ಫಾಲ್ಟಿಂಗ್ ಟೆಂಡರ್ ಎಲ್ಲ ಆಗಿದೆ ಸರ್. ಈಗ ಅಕ್ಟೋಬರ್ ಎಂಡಿಂದ ಸ್ಟಾರ್ಟ್ ವರ್ಕ್.
ಶುರು ಮಾಡಿಸ್ತೀವಿ ಸರ್. ಮಳೆ ಕಡಿಮೆ ಆದರೆ ಒಂದು 12 ಕೋಟಿ ರೂಪಾಯಿ ಹೋಗ್ತೀವಿ.
ರೀ, ಮಳೆ ಒಳಗೂ ಹಾಕಿ ಕೆಲಸ ಮಾಡ್ತಕ್ಕಂಥ ಒಂದು ಸೈಂಟಿಫಿಕ್ ಮೆಥಡ್ ಇದೆ, ಅದನ್ನು ನೋಡ್ಕೊಂಡು ಮಾಡಿಸ್ಬೇಕು ಫಾಸ್ಟಾಗಿ. ಈಗ ನೀವು ನನಗೊಂದು ಲಿಸ್ಟ್ ಕೊಡ್ಬೇಕು, ನಿಮ್ಮ ಬ್ರ್ಯಾಂಚಿಂದು ಏನೇನು ಕೆಲಸ ನಿಮಗೆ ಈಗ ಅಲಾಟ್ ಆಗಿದೆ, ಏನೇನು ಕೆಲಸ ಬಾಕಿ ಇದೆ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಮೌಂಟು ಟೆಂಡರು ಕಾಲ್ಫರ್ ಮಾಡಿದ್ದೀರಾ, ಎಷ್ಟೆಷ್ಟು ಅಮೌಂಟ್ ಬಂದಿದೆ, ಎಷ್ಟು ಖರ್ಚು ಮಾಡಿದ್ದೀರಾ. ನಿಮ್ಮ ಹತ್ರ ಕಂಪ್ಯೂಟ್ರದ್ದು ಇದಿದ್ದೇ ಇರುತ್ತಲ್ಲ, ಕಂಪ್ಯೂಟ್ರದ್ದು ಇದನ್ನು ತಗೊಳ್ಳಿ, ಪ್ರಿಂಟೌಟು, ಗೊತ್ತಾಯ್ತಾ? ನಿಮ್ಮ ಇವ್ರ ಬ್ರಾಂಚ್ಗೆ ಯಾರು ಹೋಗಿದ್ದಾರೆ ಅವ್ರಿಗೆ ಹೇಳಿ, ಇವ್ರ ಬ್ರಾಂಚಿಗೆ ಸಂಬಂಧಪಟ್ಟಿದ್ದು ಒಂದು ಪ್ರಿಂಟೌಟ್ ತೆಗೆಬಿಟ್ಟು I will study later. Lokesh ಬೆಳಿಗ್ಗೆ ಬರೀತಾರೆ, ಮಧ್ಯಾಹ್ನ ಇಲ್ಲ. 11/8, 12/8, 12/8ರಲ್ಲಿ ಅವ್ರು ರಜೆ ಹಾಕಿದಾರ ಏನು ಎತ್ತ ಅಂತ ಏನೂ ಗೊತ್ತಿಲ್ಲ, ಅದು ಇಲ್ಲಿ ಎಂಟ್ರಿನೇ ಇಲ್ಲ ಅವ್ರದ್ದು. ಬರೀತಾನೆ, ಸಾಯಂಕಾಲ ಬರೆಯಲ್ಲ. ಲೋಕೇಶ್ ಬೆಳಿಗ್ಗೆ ಇದೆ, ಸಾಯಂಕಾಲ ಇಲ್ಲ. ಏನು ಇವರು ಎಕ್ಸಿಕ್ಯೂಟಿವ್ ಇದೆಯಾ ಇವ್ರದ್ದು? ಆಚೆಗೆ ಹೋಗ್ತಾರಾ? ಆಮೇಲೆ ಬರೀಬೇಕಲ್ಲ ಇಷ್ಟು. And you are signing this list, ಹಾಂ, then it has come to your knowledge. ಇವತ್ತು ಸೈನ್ ಮಾಡಿದ್ದೀರಾ, ಎಂಟ್ರಿ ಮಾಡಿದ್ದೀರಾ, ಹಿಂದಿನ ದಿನ ಏನೋ ಡೆಲಿಬರೇಟಾಗಿ ಏನೂ ಆಗಿಲ್ಲ ಅಂತ ಗೊತ್ತಾದರೆ I will close it there.
ಏನಾದ್ರು ಸಹಿ ಇದೆಯಾ?
ಇಲ್ಲ ಅಂತಂದರೆ ಯಾರ್ಯಾರ ಮೇಲೆ ಆ್ಯಕ್ಷನ್ ತೊಗೋಬೇಕೋ ತೊಗೋತೀನಿ.
ರೆವೆನ್ಯೂ ಸೆಕ್ಷನ್, ಹಾಂ, ಓಕೆ. ಅಲ್ಲೇ ಕೇಳಿ.